Mr.LawyerSaar YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
ಸೊ ಇವತ್ತು ವಿಚಾರ ಏನಪ್ಪಾ ಅಂತಂದ್ರೆ, ನಾವು ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ತೀವಿ ಈ ಟ್ರಾಫಿಕ್ ರಿಲೇಟೆಡ್ ಸಂಬಂಧಪಟ್ಟಂಗೆ. ಈಗ ಒಂದು 6 ತಿಂಗಳ ಹಿಂದೆ ಮಂಡ್ಯದಲ್ಲಿ ಒಬ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತಂದ್ಬಿಟ್ಟು ಮಗುನ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ ಅವರನ್ನ ಹಿಡಿದು ಬೈಕ್ ಬಿದ್ದು ಮಗು ತೀರೋಗಿದ್ದ ಘಟನೆ ಎಲ್ಲ ನೋಡಿದ್ವಿ. ಟ್ರಾಫಿಕ್ ಪೊಲೀಸ್ ಅವ್ರಿಗೂ ಮತ್ತೆ ಸಾಮಾನ್ಯ ಜನರಿಗೂ ಕೆಲವೊಂದು ಸದ್ದುಗದ್ದಲಗಳು ಆಗ್ತಾ ಇರೋದು ಕಾಮನ್. ಯಾವ್ದ್ರ ವಿಚಾರವಾಗಿ? ಟ್ರಾಫಿಕ್ನ ಉಲ್ಲಂಘನೆ ಮಾಡಿ ಜನನ್ನ ಪ್ರಶ್ನೆ ಕೇಳಕ್ ಹೋದಾಗ ಅಥವಾ ಜನ ನಾರ್ಮಲ್ ಲೈಫಲ್ಲಿ ಇದ್ದಾಗ ಸಣ್ಣ ಪುಟ್ಟ ಟ್ರಾಫಿಕ್ ವೈಲೇಷನ್ಸ್ಗೆಲ್ಲ ಯಾಕೆ ಇಷ್ಟೊಂದು ಬೇಕು ಅಂತ ಕ್ವಶನ್ ಮಾಡಿ ಆ ಒಂದು ವಾಗ್ವಾದದಲ್ಲಿ ಜಗಳಗಳು, ಪ್ರಾಣಾಪಾಯಗಳು, ಮತ್ತೆ ಪೊಲೀಸವರು ಹಿಂದೆಯಿಂದ ಬಂದು ಹಿಡಿಯೋದು, ಈ ಥರದ್ದೆಲ್ಲ ನೋಡಿದೀವಿ. ಪೊಲೀಸವರು ನಮ್ಮ ಜನಗಳ ಮೇಲೆ ಇರ್ತಕ್ಕಂಥ ಕಾಳಜಿನ ತಗೊಂಡಿರೋದು ಖಂಡಿತವಾಗ್ಲೂ ಅದನ್ನ ಒಪ್ಕೊಳ್ಳೋಂಥ ವಿಚಾರ. ಎರಡನೇದು, ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆನ ಮಾಡಿದ್ರು ಅದನ್ನು ಕೇಳಂತ ಅಧಿಕಾರ ಅವ್ರಿಗಿರುತ್ತೆ. ಅಂಡ್ ರಿಪೀಟೆಡ್ಲಿ ಜನಗಳು ಅದನ್ನ ಮಾಡಬಾರ್ದು. ಆದರೆ ಈ ರೂಲ್ಸ್ಗಳೆಲ್ಲ ಜನಗಳಿಗೆ ಮಾತ್ರನಾ? ಸಾಮಾನ್ಯ ಜನರಿಗೆ ಟ್ಯಾಕ್ಸ್ ಕಟ್ಟಂತ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳೋ ಈ ನಮ್ಮ ಕಾನೂನು ವ್ಯವಸ್ಥೆನಲ್ಲಿ ಪ್ರಜೆಗಳು ಮಾತ್ರ ಯಾವಾಗಲೂ ರೆಸ್ಪಾನ್ಸಿಬಲ್ ಆಗಿರಬೇಕು. ಪ್ರಜಾಪ್ರತಿನಿಧಿಗಳು ಯಾವುದೇ ರೀತಿ ಅವರು ಟ್ರಾಫಿಕ್ ಉಲ್ಲಂಘನೆ ಮಾಡಿದ್ರು ಅಥವಾ ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರಿಗೇನು ಶಿಕ್ಷೆ ಇಲ್ವಾ ಅನ್ನೋದು ಯೂಶ್ವಲಿ ಬಂದಂಥ ಥಾಟ್ಸ್ ಆಗಿರುತ್ತೆ. ಯಾಕಪ್ಪ ಈ ವಿಚಾರನ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಮೊನ್ನೆ ಬೆಂಗಳೂರಲ್ಲಿ ಹೆಬ್ಬಾಳ ಫ್ಲೈಓವರ್ ಕೆಲಸ ನಡೀತಾ ಇದೆಯಲ್ಲ, ಅದನ್ನ ವೀಕ್ಷಣೆ ಮಾಡೋಕ್ಕೆ ಅಂತ ಹೇಳಿ ನಮ್ಮ DCM ಅವರು ಹೋಗ್ಬಿಟ್ಟು ವೀಕ್ಷಣೆನ ಮಾಡ್ತಾರೆ. ನಾನೊಬ್ಬ ಸಿವಿಲ್ ಇಂಜಿನಿಯರ್ ಆಗಿ ನನಗೆ ಗೊತ್ತಿರೋ ಪ್ರಕಾರ ಯಾವುದಾದ್ರೂ ಒಂದು ಕಾಮಗಾರಿನ ವಿಸಿಟ್ ಮಾಡಬೇಕಾದ್ರೆ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಅಂತ ತಗೋತಾರೆ. ಅದು ಎಸ್ಪೆಷಲಿ DCM ಎಲ್ಲ ಬರ್ತಾರೆ ಅಂತಂದ್ರೆ ಅದರ ಲೆವೆಲ್ ಇನ್ನೂ ಚೆನ್ನಾಗಿರುತ್ತೆ ಅಂತಂದ್ರೆ ಸೇಫ್ಟಿ ವೈಸ್ ನೋಡೋದಾದ್ರೆ. ಆ ಒಂದು ಫ್ಲೈಓವರನ್ನು ವೀಕ್ಷಣೆ ಮಾಡೋಕ್ಕೆ ಅಂತಂದ್ಬಿಟ್ಟು DCM ಮತ್ತು ಹ್ಯಾರಿಸ್ ಅವರು ಮತ್ತು ಅವರ ಸೆಕ್ಯೂರಿಟಿ ಗಾರ್ಡ್ಸ್ಗಳು ಅವರೆಲ್ಲರೂ ಕೂಡ ಏನು ಮಾಡಿದ್ದಾರೆ, ಬೈಕಲ್ಲಿ ಆ ಫ್ಲೈಓವರನ್ನು ವೀಕ್ಷಣೆ ಮಾಡಿದ್ದಾರೆ. ಅಲ್ಲ ಗುರು, ಬೈಕಲ್ಲಿ ಮಾಡಿದ್ರೆ ನಿನಗೇನು ಗುರು ಪ್ರಾಬ್ಲಮ್ಮು, ಮಾಡಲಿ ಬಿಡು, ಅದರಲ್ಲಿ ತಪ್ಪೇನಿದೆ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಅದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಆ್ಯಕ್ಚುಲಿ ನಾನು ಇದನ್ನು ಅಪ್ರಿಷಿಯೇಟ್ ಕೂಡ ಮಾಡ್ತೀನಿ. ಯಾಕೆ ಅಂತಂದರೆ ಸೊಗಸಾಗಿ ಕಾರಲ್ಲಿ ಕೂತ್ಕೊಂಡು ಆರಾಮಾಗಿ ವೀಕ್ಷಣೆ ಮಾಡೋದ್ರಕ್ಕಿಂತನೂ ಹೆಚ್ಚಾಗಿ ಬೈಕಲ್ಲಿ ಓಡಿಸ್ ನೋಡಿ ಆ ರೋಡ್ ಹೆಂಗಿದೆ ಅಂತ ಅವ್ರು ವೀಕ್ಷಣೆ ಮಾಡ್ತಾ ಇರೋದು, ಚೆಕ್ ಮಾಡ್ತಾ ಇರೋದು, ಅದು ನಿಜವಾಗ್ಲೂ ಶ್ಲಾಘನೀಯ. ಅದರಲ್ಲಿ ಏನಾದರೂ ಇಳಿದು ನಡ್ಕೊಂಡು ಹೋಗಿದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಬಟ್ ಸಂಹೌ ಇದನ್ನು ಮಾಡಿದ್ರಲ್ಲ, ಇದಕ್ಕೆ ಅವ್ರಿಗೆ ಒಂದು ಹ್ಯಾಟ್ಸ್ ಆಫು. ಆದರೆ ಇಲ್ಲಿ ಪ್ರಾಬ್ಲಮ್ ಎಲ್ಲ ಆಗ್ತಿದೆ ಅಂತಂದರೆ, ಅವರು ಹೋಗಿದ್ದಂತಹ ಬೈಕಲ್ಲಿ ಏಕಾಏಕಿ 18,000 ರೂಪಾಯಿ ಟ್ರಾಫಿಕ್ ದಂಡ ಇದೆಯಂತೆ. ಆ ಬೈಕ್ ನಂಬರನ್ನು ಸರ್ಚ್ ಮಾಡಿ ಜನ ಇದನ್ನು ಇವಾಗ ಇಂಟರ್ನೆಟ್ಟಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಸೊ ಏನಪ್ಪ ವಿಚಾರ ಅಂತಂದರೆ, ಅವ್ರು ಏನು ಓಡಿಸಿದಾರೋ ಆ ಎಲ್ಲೋ ಬೈಕು ಟ್ರಾಫಿಕ್ ವೈಲೇಷನ್ಸ್ಗಳನ್ನ ಜಾಸ್ತಿ ಮಾಡಿದೆ. ಅಂದರೆ ಹೆಲ್ಮೆಟ್ ಇಲ್ಲದೆ ಓಡಾಡಿರೋದು, ಸಿಗ್ನಲನ್ನು ಜಂಪ್ ಮಾಡಿರೋದು, ಈ ಥರದ್ದೆಲ್ಲ ಟೋಟಲ್ ತೆಗೆದ್ರೆ 18,500 ರೂಪಾಯಿ 34 ಕೇಸನ್ನು ದಾಖಲಾಗಿ ದಂಡ ಆಗಿರ್ತಕ್ಕಂಥ ಖತರ್ನಾಕ್ ಗಾಡಿ ಅಂತ ನ್ಯೂಸಲ್ಲೆಲ್ಲ ಇವಾಗ ಹಬ್ಬತಾ ಇದೆ. ಅವ್ರು ಆ ಸ್ಪಾಟಲ್ಲಿ ಬಂದಿರ್ತಾರೆ, ಯಾರೋ ಒಬ್ರನ್ನ ಗಾಡಿ ಕೇಳಿರ್ತಾರೆ, ಯಾರೋ ಒಬ್ರು ಗಾಡಿನ ಕೊಟ್ಟಿರ್ತಾರೆ. ಇದರಲ್ಲಿ DCMದೇನು ತಪ್ಪಿಲ್ಲ. ಆದರೆ DCM ಅವ್ರದ್ದು ಕಾನೂನು ಉಲ್ಲಂಘನೆ ಏನಾಗುತ್ತೆ ಅಂತಂದರೆ, ಇವರು ಟ್ರಾಫಿಕ್ ವೈಲೇಷನ್ಸನ್ನು ಮಾಡಿದ್ದಾರೆ. ಯಾವ ರೀತಿ ಅಂತಂದರೆ, ನೀವು ನೋಡಿ, ನಾವು ಅದೇ ನಾರ್ಮಲ್ ಜನ ಒಂದು ಸಿಗ್ನಲಲ್ಲಿ ಹೋಗ್ತಾ ಇರಬೇಕಾದ್ರೆ ನಾವೇನಾದರೂ ASO certificate ಇಲ್ಲದೆ ಇರ್ತಕ್ಕಂಥ ಹೆಲ್ಮೆಟ್ನ ಬಳಸಿದ್ರೆ ಅವುಗಳನ್ನು ಟ್ರಾಫಿಕ್ ಪೊಲೀಸರು ಅಲ್ಲೇ ಕಿತ್ಕೊಂಡು ಜಡ್ಜ್ ಆಗ್ತಾರೆ. ಇವನ್ ಎಷ್ಟೋ ಎಕ್ಸಾಂಪಲ್ಸ್ನ ನೋಡಿದ್ದೀರಾ, ಫುಲ್ಲು ಆ ಥರ ಸರ್ಟಿಫೈಡ್ ಇಲ್ಲದೆ ಇರ್ತಕ್ಕಂಥ ಎಲ್ಲ ಹೆಲ್ಮೆಟ್ಗಳನ್ನ ತಗೊಂಡು ಬುಲ್ಡೋಸರೆಲ್ಲ ಬಿಟ್ಟಿರೋದನ್ನ ನೋಡಿದ್ದೀವಿ. ಸರ್ಕಾರ ಜನಗಳ ಸೇಫ್ಟಿಗೋಸ್ಕರ ಇದನ್ನು ಮಾಡ್ತಾ ಇದೆ, ಖಂಡಿತವಾಗ್ಲೂ ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಈಗ ನಮ್ಮ ಕನ್ಸರ್ನ್ ಏನು ಅಂತಂದರೆ, ಜನಪ್ರತಿನಿಧಿಗಳು ಕೂಡ ಸುರಕ್ಷಿತವಾಗಿರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಸೆ. ಯಾಕೆ ಅಂತಂದರೆ ನಮ್ಮನ್ನು ಆಳ್ತಾ ಇದ್ದಾರೆ ಈಗ ಇವರು. ಸೊ ಈಗ ನಾವು ಎಲೆಕ್ಟ್ ಮಾಡಿ ಕಳಿಸಿದ್ದೀವಿ, ಇವರು ಆರೋಗ್ಯವಾಗಿರಬೇಕು. ಇವರು ಬೈಕ್ ಓಡಿಸ್ಬೇಕಾದ್ರೆ ಈ ಥರದ ಹೆಲ್ಮೆಟ್ ಹಾಕೊಂಡು ಹೋಗ್ತು ಅಂತಂದರೆ ಅವ್ರ ಜೀವಕ್ಕೆ ಏನಾದರೂ ಆಯಿತು ಅಂತಂದರೆ, ಬಿದ್ದಾಗ ಮಾಡಿದಾಗ ಅದು ನಮಗೆ ನಿಜವಾಗ್ಲೂ ಮನ ಮಿಡಿಯುತ್ತೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ. ನಾವು ಬೆಂಗಳೂರಲ್ಲಿ ನೋಡ್ತಾ ಇದ್ದೀವಿ, ಒಂದು ಟ್ಯಾಗ್ ಮಾಡ್ತಾ ಇದ್ದಂಗೆ ಅವ್ರ ಮೇಲೆ ಕೇಸನ್ನ ಸ್ವತಃ ಸ್ಟೇಷನಿಂದನೇ ದಾಖಲು ಮಾಡಿಕೊಂಡು ಕರೆಸಿ ಫೈನಲಾಗಿ ಕಟ್ಸೋದಿದೆಯಲ್ಲ, ಆ ರೀತಿ ಇದಕ್ಕೂ ಯಾಕೆ ಮಾಡಬಾರ್ದು ಅನ್ನೋದು ನನ್ನ ಪ್ರಶ್ನೆ. ಈಗ ಇವನ್ನು ನೋಡಿ, ಇಲ್ಲಿ DKಶಿ ಸರ್ ಹಾಕಿರೋದು ಕೂಡ ಸರ್ಟಿಫೈಡ್ ಹೆಲ್ಮೆಟ್ ಅಲ್ಲ, ಹಿಂದ್ಗಡೆ ಕೂತಿರೋ ಬೈರತಿ ಸುರೇಶ್ ಅವ್ರು ಹಾಕಿರೋದು ಕೂಡ ಸರ್ಟಿಫೈಡ್ ಹೆಲ್ಮೆಟ್ ಅಲ್ಲ. ಇನ್ನು ಅವ್ರ ಹಿಂದ್ಗಡೆ ಬರ್ತಾ ಇರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಗಳು, ಅವ್ರುಗಳು, ಅವ್ರ ಕಡೆಯವರು ಯಾರೂ ಬೈಕಲ್ಲಿ ಹೆಲ್ಮೆಟೇ ಹಾಕಿಲ್ಲ. ಅದರಲ್ಲಿ ಎಸ್ಪೆಷಲಿ ನಮ್ಮ ಹ್ಯಾರಿಸ್ ಸಾಹೇಬ್ರು ಇಲ್ಲಿ ನೋಡಿ, ಅವರು ಒಂದು ಗಾಡಿ, ಒಂದು ಬ್ಲ್ಯಾಕ್ ಕಲರ್ ಡಿಯೋ ಓಡಿಸ್ಕೊಂಡ್ ಬರ್ತಿದ್ದಾರೆ, ಆದರೆ ನೋ ಹೆಲ್ಮೆಟ್ಟು. ಈಗ ನಾನು ಪೊಲೀಸ್ ಅವರಿಗೆ ಪ್ರಶ್ನೆ ಮಾಡೋದು, ಇದೇ ಏನಾದರೂ ಒಬ್ಬ ಸಾಮಾನ್ಯ ಜನರು ಹಿಂಗೇನಾದರೂ ಹೆಲ್ಮೆಟ್ ಇಲ್ಲದೆ ಹೋಗ್ತು ಅಂತಂದರೆ ನೀವು ಅಲ್ಲೇ ಇರ್ತೀರಾ. ಎಕ್ಸಾಂಪಲ್ ನಾನು ಹೇಳ್ತೀನಿ ಕೇಳಿ, ಒಬ್ಬರು DCM ಬರ್ತಾರೆ ಅಂತಂದರೆ ಅಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ಇರುತ್ತೆ, ಎಸ್ಪೆಷಲಿ ಟ್ರಾಫಿಕ್ ಡಿಪಾರ್ಟ್ಮೆಂಟು ಬರುತ್ತೆ. ನನಗೆ ಒಂದೇ ಒಂದು ಕಾಡ ಪ್ರಶ್ನೆ ಏನು ಅಂತಂದರೆ, ಒಬ್ಬರೇ ಒಬ್ಬರು ಕೂಡ ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾಗ ಅವರು ಮಾಡೋಂಥ ಸಣ್ಣ ಪುಟ್ಟ ಕಾನೂನು ಉಲ್ಲಂಘನೆಗಳನ್ನು ಪ್ರಶ್ನೆ ಮಾಡೋದಿಲ್ಲ. ಎಕ್ಸಾಂಪಲ್, ಒಂದು ಯಾವುದಾದ್ರೂ ಬೈಕ್ ರೈಡ್ ಆರ್ಗನೈಸ್ ಮಾಡಿರೋರಲ್ಲಿ ಅವರಲ್ಲಿ ಏನಾದ್ರು ಒಂದು ಸಣ್ಣದಾಗಿ ಒಂದು ಟ್ರಾಫಿಕ್ ವೈಲೇಷನ್ಸ್ ಬಂದಾಗ ಕ್ವಶನ್ ಮಾಡಿ ಅವೇರ್ನೆಸ್ ಮಾಡ್ತಕ್ಕಂಥ ಅಧಿಕಾರಿಗಳು, ಯಾಕೆ ಸಮಾಜದಲ್ಲಿ ಪ್ರಭಾವಿತ ವ್ಯಕ್ತಿಗಳು ಅಂತ ಕರೆಸ್ಕೊಳ್ಳೋರು, ರಾಜಕೀಯ ವ್ಯಕ್ತಿಗಳು, ಇವರು ದೊಡ್ಡ ದೊಡ್ಡ ರ್ಯಾಲಿ ಮಾಡ್ತಾರೆ. ಆ ರ್ಯಾಲಿಗಳಲ್ಲಿ ಯಾರಾದರೂ ಬೈಕಲ್ಲಿ ಹೆಲ್ಮೆಟ್ ಹಾಕಿರ್ತಾರ? ಪಕ್ಷದ ಬಾವುಟನ ದೊಡ್ಡದಾಗಿ ಇಟ್ಕೊಂಡಿರ್ತಾರೆ. ನಾನು ಯಾವ ಪಕ್ಷದ ಪರನೂ ಅಲ್ಲ ಅಥವಾ ವಿರೋಧನೂ ಅಲ್ಲ, ಕಾಮನ್ ಪ್ರಜೆಯಾಗಿ ನಾನು ಕ್ವಶನ್ ಕೇಳ್ತಾ ಇದ್ದೀನಿ. ಯಾವುದೇ ಸರ್ಕಾರ ಬರಲಿ ಅಥವಾ ಯಾವುದೇ ಪಕ್ಷ ಬರಲಿ, ಅವ್ರುಗಳೆಲ್ಲರೂ ಹೇಳ್ತಾರೆ ಬೆಂಗಳೂರಲ್ಲಿ ಫುಲ್ಲು ಬ್ಯಾನರ್ ಹೊಡಿಬಾರ್ದು ಅಂತ ಹೇಳ್ತಾರೆ. ಆದರೆ ಯಾವ ಸರ್ಕಾರ ಬಂದರೂ ಸರಿ ಆ ಸರ್ಕಾರಕ್ಕೆ ಸಂಬಂಧಪಟ್ಟವ್ರದ್ದೇ ಬ್ಯಾನರ್ಗಳು ತುಂಬಿರುತ್ತೆ. ನೀವು ಈಗ ಬೆಂಗಳೂರು ಮೈಸೂರು ಹೈವೇ ನೋಡ್ಕೊಂಬನ್ನಿ ಆಯಿತಾ, ಅಲ್ಲಿ ಇವಾಗ ದೊಡ್ಡದಾಗಿ ಈ ಬೈಪಾಸ್ ಥರ ಮಾಡಿದ್ದಾರೆ. ಅಂದರೆ ಜನ, ಲೋಕಲ್ ಜನ ಓಡಾಡೋಕ್ಕೆ ಮೇಲ್ಗಡೆ ವೇ ಮಾಡಿದಾರಲ್ಲ, ಆ ವೇ ಹತ್ರ ದೊಡ್ಡ ದೊಡ್ಡ ಪಕ್ಷದ ಬ್ಯಾನರ್ಗಳನ್ನ ಹಾಕ್ಬಿಟ್ಟು ಆ ಕಾಂಟ್ರಾಕ್ಟ್ ತಗೊಂಡಿರೋನು ಸರಿಯಾಗಿ ಕಟ್ತಾನೋ ಇಲ್ವೋ ಗೊತ್ತಿಲ್ಲ, ಈ ಬ್ಯಾನರ್ಗಳು ಬಿದ್ದು ಎಷ್ಟೋ ಜನ ಡೆತ್ ಆಗಿರೋಂಥ ರೆಕಾರ್ಡ್ಸ್ಗಳಿದೆ. ಸೊ ಇದನ್ನೆಲ್ಲ ಯಾಕೆ ಕ್ವಶನ್ ಮಾಡಲ್ಲ? ಸ್ಪೀಡಾಗಿ ಒಬ್ಬ ಗಾಡಿ ಓಡಿಸ್ಕೊಂಡು ಹೋದ ಅನ್ನೋದಕ್ಕೋಸ್ಕರ ಅವನ್ನ ಹಿಡಿದು ಟ್ರಾಫಿಕ್ ಅವರು ಹೆಂಗೆ ಫೈನ್ ಹಾಕ್ತಾರೋ ಆ ರೀತಿ ಅದನ್ನು ಕೂಡ ತಗ್ಸೋಂಥ ಜವಾಬ್ದಾರಿ ಇವ್ರದ್ದಿರುತ್ತೆ. ನಮ್ಮ ಪ್ರಪಂಚ ಎಷ್ಟು ಹಾಳಾಗಿದೆ ಅಂತಂದರೆ ಅದು ನಮ್ಮ ಭಾರತದಲ್ಲಂತೂ ನೀವು ಇಲ್ಲಿ ಕಾನೂನುಗಳು ಬರೀ ಜನಸಾಮಾನ್ಯರಿಗೆ ಮಾತ್ರ ಹೊರತು ಪ್ರಭಾನ್ವಿತ ವ್ಯಕ್ತಿಗಳಿಗೆ ಅಲ್ಲವೇ ಅಲ್ಲ. ಅವ್ರು ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಇದೇನಾಗ್ತಿದೆ ನೆಕ್ಸ್ಟ್ ಜನ್ರೇಷನ್ಗೆ, ಇಲ್ಲ ಗುರು ನಾನು ಕಾನೂನನ್ನ ಪಾಲಿಸ್ತೀನೋ ಇಲ್ವೋ ಗೊತ್ತಿಲ್ಲ, ಈ ಭಾರತದಲ್ಲಿ ನಾನು ಬದುಕಬೇಕು ಅಂತಂದರೆ ನನಗೆ ಪವರ್ ಇರಬೇಕು, ಇಲ್ಲ ನಾನು ಪೊಲಿಟಿಷಿಯನ್ಸ್ ಅವ್ರಿಗೆ ಸಂಬಂಧಪಟ್ಟವನಾಗಿರಬೇಕು ಅನ್ನೋ ಥರದ್ದು ಮೆಸೇಜ್ ಹೋಗ್ತಾ ಇದೆ. ದಯವಿಟ್ಟು ಸರ್ಕಾರ ಯಾವುದಾದ್ರೂ ಒಂದು ರೂಲ್ಸನ್ನ ಮಾಡೋಕ್ಕಿಂತ ಮುಂಚೆ ಫಸ್ಟು ನೀವುಗಳು ಅದನ್ನು ಫಾಲೋ ಮಾಡ್ತಾ ಇದ್ದೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈಗ ಹೆಂಗೆ ಪೊಲೀಸ್ ಅನ್ನೋದೊಂದು ಹೆಲ್ಮೆಟ್ ಬರುತ್ತಲ್ಲ, ಅದು ಅಲ್ಲಿ ಅವರು ಒಳಗಡೆ ಪೆರೇಡ್ ಮಾಡ್ಕೊಳಕ್ಕೆ ಮಾತ್ರ ಅಥವಾ ಡ್ಯೂಟಿಲಿದ್ದಾಗ ಅವ್ರು ಹಾಕೊಳಕ್ಕೆ ಮಾತ್ರ. ಅದನ್ನು ಹೆಲ್ಮೆಟ್ ಆಗಿ ಇಟ್ಕೊಂಡು ನಾನು ಬೈಕಲ್ಲಿ ಓಡಿಸ್ತೀನಿ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೂ ಕೂಡ ಈ 2 ವರ್ಷದ ಹಿಂದೆ ಎಂತೆಂಥ ದೊಡ್ಡ ದೊಡ್ಡ ಗಲಾಟೆಗಳೆಲ್ಲ ಆಗಿ ಅದಕ್ಕೂ ಕೂಡ ಕನ್ಕ್ಲೂಷನ್ನು ಕೊಟ್ಟು ಇಲ್ಲ ಆ ಒಂದು ಹೆಲ್ಮೆಟ್ಗಳನ್ನ ಬಳಸಂಗಿಲ್ಲ ಅಂತ ಹೇಳಿ ಯಥೇಚ್ಛವಾಗಿ ಈಗ ಯಾರೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಾಗಿರ್ಬೋದು ಅಥವಾ ನಾರ್ಮಲ್ ಪೊಲೀಸವರು ಯಾರು ಆ ಒಂದು ಕಡಿಮೆ ಕ್ವಾಲಿಟಿ ಇರ್ತಕ್ಕಂಥ ಅಥವಾ ISO certificate ಆಗದೆ ಇರ್ತಕ್ಕಂಥ ಹೆಲ್ಮೆಟ್ಗಳನ್ನು ಬಳಸ್ತಾ ಇಲ್ಲ. ಆದರೆ ಜನಪ್ರತಿನಿಧಿಗಳು ನೀವು ಜನಗಳಿಗೆ ಒಂದು ಇದನ್ನು ಸೆಟ್ ಮಾಡಬೇಕು. ಆದರೆ ನೀವೇ ಈ ಥರ ಇದನ್ನ ಇಲ್ಲದೆ ಇರ್ತಕ್ಕಂಥ ಹೆಲ್ಮೆಟ್ಗಳನ್ನ ಹಾಕೊಂಡು ಓಡಾಡಿದ್ರೆ ಇದು ಹೆಂಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎಸ್ಪೆಷಲಿ ಈ ವಿಷಯದ ಬಗ್ಗೆ ನಾನು ಯಾಕೆ ಮಾತಾಡಬೇಕು ಅಂತಂದರೆ, ನಾನು ಕೂಡ ಒಬ್ಬ ಮೋಟೋ ಬ್ಲಾಗರ್, ಜೊತೆಗೆ ನಾನು ಜನಗಳಿಗೆ ಇದ್ರಗಳ ಬಗ್ಗೆ ಅವೇರ್ನೆಸ್ನ ಮಾಡಬೇಕು. ಈವನ್ ಸರ್ ನಿಮಗೂ ಕೂಡ ನಾನು ಅವೇರ್ನೆಸ್ ಮಾಡ್ತಾ ಇರೋದು, if in case ಮೊನ್ನೆ ನೀವು ಸೈಕಲಲ್ಲಿ ಬಿದ್ರಿ ಅಲ್ವಾ, ಆ ರೀತಿ ಏನಾದರೂ ಈ ಹೆಲ್ಮೆಟ್ ಹಾಕೊಂಡು ಗಾಡಿನಲ್ಲಿ ಬಿತ್ತು ಅಂತಂದರೆ ಒಂದು ಪ್ರಾಣನ ತೆಗೆಯುವಂಥ ಒಂದು ಸಾಧ್ಯತೆ ಇರುತ್ತೆ. ದಯವಿಟ್ಟು ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ಗಳನ್ನು ಹಾಕೊಳ್ಳೋಕ್ಕೆ ನಿಮಗೂ ಹೇಳಿ, ಜೊತೆಗೆ ನಿಮ್ಮ ಟೀಮಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಹೇಳಿ. ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ಅವರು ನೋಡಿ ಹಿಂದ್ಗಡೆ ಓಡಿ ಓಡಿ ಬರ್ತಾ ಇದ್ದಾರೆ ಬೈಕ್ಗಳಲ್ಲಿ, ಅವ್ರುಗಳಿಗೂ ಕೂಡ ಏನಾದರೂ ಆಗಂಥ ಸಾಧ್ಯತೆ ಇರುತ್ತೆ. ಇದನ್ನೆಲ್ಲ ಕಣ್ಣಾರ ನೋಡಿದ್ರು ಕೂಡ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಅವರು, ಟ್ರಾಫಿಕ್ ಅವರು ಬಾಯಿ ಮುಚ್ಕೊಂಡು ಕೂತಿರ್ತಾರೆ ಅಂತಂದರೆ ಇದು ಯಾವ ಲೆವೆಲ್ ನ್ಯಾಯ ಅಂತ ನನಗೆ ಗೊತ್ತಿಲ್ಲ. ಇವತ್ತಿನ ಸೋಷಿಯಲ್ ಮೀಡಿಯಾ ಜಗತ್ತು ಪ್ರತಿಯೊಬ್ಬರಿಗೂ ಕೂಡ ಕ್ವಶನ್ ಮಾಡೋಂಥ ಪವರ್ ಇದೆ. ಮೊದಲಾದರೆ ಎಲ್ಲೋ ಒಂದು ಕಡೆ ನಡೀತಾ ಇತ್ತು, ಸುಮ್ಮನಾಗ್ಬಿಡ್ತಾ ಇತ್ತು. ಆಮೇಲೆ ಆ ಇವೆಂಟು ಪಾಸ್ ಆಗಿದ ತಕ್ಷಣ ಅದನ್ನು ಮರ್ತ್ಬಿಡ್ತಾ ಇದ್ರು. ಆದರೆ ಇವತ್ತಿನ ಜಗತ್ತು ಹೆಂಗಿದೆ ಅಂತಂದರೆ, ನೀವು 10 ವರ್ಷ 15 ವರ್ಷ ಏನೋ ಒಂದು ಮಾಡಿದ್ರು ಕೂಡ ಇವತ್ತು ಅದು ವೈರಲ್ ಆಗಿ ಅದ್ಮೇಲೆ ಕೇಸ್ ಆಗೋಂಥ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಇದನ್ನೆಲ್ಲ ಕರೆಕ್ಟ್ ಮಾಡ್ಕೊಳ್ಳಿ. ಸೊ ನಾವುಗಳು ಏನು ಮಾಡಬೇಕು ಜನಗಳು ಅಂತಂದರೆ, ಈಗ ಹಿಂಗೆ ಏನಾದರೂ ನಾವೇನಾದ್ರು ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಕೇಳ್ತಾರಲ್ಲ, ಅವಾಗ ಒಂದೊಂದು ಕ್ವಶನ್ನ ರೈಸ್ ಮಾಡಬೇಕು. ಅಲ್ಲ ಸರ್, ನೀವು ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಾಗ ಏನೇನೆಲ್ಲ ಆ್ಯಕ್ಷನ್ ತಗೊಂಡಿದ್ದೀರಾ ಸರ್, ಇದು ನಿಮಗೆ ನ್ಯಾಯ ಅನಿಸುತ್ತಾ? ನೀವು ಒಬ್ಬರು ಮಿಡಲ್ ಕ್ಲಾಸೇ, ನಾವು ಮಿಡಲ್ ಕ್ಲಾಸೇ, ಆದರೆ ನಮಗೆ ಮಾತ್ರ ರೂಲ್ಸು ರೆಗ್ಯುಲೇಷನ್ಸು ಅಂತ ಅನ್ನೋದಾದರೆ ನಮ್ಗೆ ಏನಕ್ಕೆ ಸರ್ ಈ ಪ್ರಜಾಪ್ರಭುತ್ವ ಅಂತ ಒಂದು ಕ್ವಶನ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮಾಡಿದ್ದು ಅಷ್ಟೇ ಒಂದು legal ಅವೇರ್ನೆಸ್ಗೋಸ್ಕರ. ಸೊ ನಮಗೆ ಪ್ರಶ್ನೆ ಮಾಡೋಂಥ ಅಧಿಕಾರನ ನಾವೇ ಬಿಟ್ಕೊಟ್ಬಿಟ್ಟಿದ್ವಿ. ಹೆಂಗೆ ಅಂತಂದರೆ ನಮ್ಮ ಓಟ್ಗಳನ್ನು ಮಾರ್ಕೊಂಡ್ರ ಮುಖಾಂತರ, ಜಾತಿ ನೋಡಿಕೊಂಡು ಓಟ್ ಹಾಕೋದ್ರ ಮುಖಾಂತರ, ಯಾರು ಕೆಲಸ ಮಾಡ್ತಾನೆ ಅನ್ನೋದನ್ನು ಬಿಟ್ಟು ನಾವು ನಮಗೆ ಯಾರು ಯೂಸ್ ಆಗ್ತಾರೆ ಅಥವಾ ನಾವು ಯಾರ ಹೆಸರು ಹೇಳ್ಕೊಂಡು ದಿಲ್ದಾರಾಗಿ ಊರಲ್ಲಿ ಓಡಾಡ್ಬೋದು ಅಂತ ಎಲ್ಲಿವರೆಗೂ ನಮ್ಮ ಇಂಡಿಯನ್ಸ್ ನಾವು ಅಂದ್ಕೊತೀವೋ ಅಲ್ಲಿವರೆಗೂ ಕೂಡ ಜನಸಾಮಾನ್ಯರೇ ಇದಕ್ಕೆಲ್ಲದಕ್ಕೂ ಕೂಡ ತುತ್ತಾಗಬೇಕಾಗತ್ತೆ. ಇವತ್ತೇನಾದರೂ ಸಿಸ್ಟಮ್ ಹಾಳಾಗಿದೆ ಅಂತಂದರೆ ಅದಕ್ಕೆ ಮೂಲ ಕಾರಣ ಜನ ನಾವುಗಳೇನೆ. ಸೊ ಇವತ್ತಿಗೆ ಈ ಥರ ಆಗಿರೋ ಬೆಳವಣಿಗೆಗಳನ್ನ ಮುಂದುಗಡೆಗೆ ನಾವು ಕರೆಕ್ಷನ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಬರೋಂಥ ಎಲೆಕ್ಷನ್ಗಳಲ್ಲಿ ನಿಮ್ಮೂರಿಗೆ ನಿಜವಾಗ್ಲೂ ಕೆಲಸ ಮಾಡೋಂಥ ಅಥವಾ ನಮಗೆ ನಾಳೆ ದಿನ ಇವರೇ ಏನಾದರೂ ತಪ್ಪು ಮಾಡಿದ್ರೆ ಧೈರ್ಯವಾಗಿ ಕ್ವಶನ್ ಮಾಡೋಂಥ ಅಧಿಕಾರ ಕೊಡೋಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಅಂತ ಹೇಳ್ತಾ ನಾನು ನಿಮ್ಮ kithadikiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.